ಧರ್ಮಸ್ಥಳದಲ್ಲಿ ಸೌಜನ್ಯ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣ ನಡೆದಾಗ ರಾಜ್ಯದಲ್ಲಿ ಬಿಜೆಪಿ ಅಧಿಕಾರದಲ್ಲಿತ್ತು ಎಂದು ಕಾಂಗ್ರೆಸ್ನ ಪ್ರಚಾರ ಸಮಿತಿ ಅಧ್ಯಕ್ಷ ವಿನಯ್ ಸೊರಕೆ ವಾಗ್ದಾಳಿ ನಡೆಸಿದ್ದಾರೆ. ಸದ್ಯ ಸೌಜನ್ಯ ಪರ ಧ್ವನಿ ಎತ್ತಿದವರ ಪೈಕಿ ಗಿರೀಶ್ ಮಟ್ಟಣ್ಣ ಮತ್ತು ಮಹೇಶ್ ಶೆಟ್ಟಿ Thimarodi ಇದ್ದಾರೆ. ಇವರಿಬ್ಬರು ಈ ಹಿಂದೆ ಬಿಜೆಪಿಯಲ್ಲಿ ಸಕ್ರಿಯವಾಗಿದ್ರು. ಆದ್ರೆ ಡಿಕೆ ಶಿವಕುಮಾರ್ ಷಡ್ಯಂತ್ರ ಎಂದು ಯಾವ ಅರ್ಥದಲ್ಲಿ ಹೇಳಿದ್ರು ಗೊತ್ತಿಲ್ಲ ಎಂದು ಇಂದು ಶಿವಮೊಗ್ಗದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ವಿನಯ್ ಸೊರಕೆ ಮಾಹಿತಿ ನೀಡಿದರು.
ಈಗ ವಸುದೈವ ಕುಟುಂಬ, ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳ್ತೇವೆ ನಾವು. ಆ ಅರ್ಥದ ಮೇಲೆ ಡಿ.ಕೆ. ಶಿವಕುಮಾರ್ ಅವರು ಮಾತಾಡಿರ್ಬೋದು. ಅವ್ರದ್ದು ಆ ತುಣುಕನ್ನು ಮಾತ್ರ ನೀವು ಪಬ್ಲಿಷ್ ಮಾಡಿ, ಅವರ ಪೂರ್ತಿ ಏನಿದೆ ಅದರ ಬಗ್ಗೆ ಪ್ರಚಾರ ಪಡಿಸುವಂತ ಕೆಲಸ ಕಾರ್ಯ ಆಗ್ತಾ ಇಲ್ಲ. ಈಗ ಧರ್ಮಸ್ಥಳದ ವಿಚಾರ ಎತ್ತಿದ್ದೀರಿ ನೀವು. ಕೋರ್ಟಿನ ಆದೇಶದ ಮೇರೆಗೆ SIT ತನಿಖೆ ಆಗ್ತಾ ಇದೆ. ಮಾನ್ಯ ಮುಖ್ಯಮಂತ್ರಿಗಳು SIT ತನಿಖೆ ಮಾಡಬೇಕು ಅಂತೇಳಿ ತೀರ್ಮಾನ ತಗೊಂಡು ಕೋರ್ಟ್ ಆದೇಶದ ಮೇರೆಗೆ ಆಗ್ತಾ ಇದೆ. ಇವತ್ತು ಬಹಳಷ್ಟು ಸಮಯದಿಂದ ಈ ಒಂದು ಬೇರೆ ಬೇರೆ ರೀತಿಯ ಪ್ರಚಾರಗಳು ಇವತ್ತು ತಾವು ನೋಡ್ತಾ ಇದ್ದೀರಿ. ಇದು ಘಟನೆ ಆಗಿರುವಂಥದ್ದು, ಸೌಜನ್ಯ ಅವರ ಘಟನೆ ಆಗಿರುವಂಥದ್ದು ಬಿಜೆಪಿಯ ಆಡಳಿತ ಇದ್ದಾಗ, ಡಿ.ಕೆ. ಶಿವಕುಮಾರ್ ಮುಖ್ಯಮಂತ್ರಿ ಇದ್ದಾಗ, ಆರ್ ಅಶೋಕ್ರವರು ಗೃಹ ಸಚಿವರಿರುವಾಗ ಆ ಘಟನೆ ಆದಂಥ ದಿವಸ ಯಡಿಯೂರಪ್ಪನವರು ಬಂದಿದ್ರು, ಈಶ್ವರಪ್ಪನವರು ಬಂದಿದ್ರು, ಶೋಭಾ ಕರಂದ್ಲಾಜೆ ಅವರು ಬಂದಿದ್ರು. ಅಲ್ಲಿ ಎರಡೆರಡು ಗಂಟೆ ಕಾದ್ರೂ ಕೂಡ ಅಲ್ಲಿಗೆ ವಿಸಿಟ್ ಮಾಡಿಲ್ಲ. ಅಲ್ಲಿಂದ ಧರ್ಮಸ್ಥಳದಿಂದ ವಾಪಸ್ ಹೋಗಿದ್ರು. ಈಗ ಈ ನಮ್ಮಲ್ಲಿ ಯಾವುದೇ ರೀತಿಯ ಕೋಮು ಸಣ್ಣ ಪುಟ್ಟ ಘಟನೆ ಆದ್ರೂ ಕೂಡ ಪ್ರಭಾಕರ ಭಟ್ರ ಒಂದು ಇದು ಇರ್ತದೆ. ಆದ್ರೆ ಇವತ್ತು ನಿಮ್ಗೆ ಪ್ರಭಾಕರ್ ಭಟ್ರು ಎಲ್ಲಿದ್ದಾರೆ ಈ ವಿಚಾರದಲ್ಲಿ? ಈಗ Thimarodi ಅವರು ಯಾರು, ಯಾವ ಪಕ್ಷದವರು, ಯಾವ ಸಂಘಟನೆಯವರು? Mattanna ಅವರು ಯಾರು, ಯಾವ ಸಂಘಟನೆಯವರು? ಹಾ ಹಾ ನಂಬಿಕೆ ಮೇಲೆ ಬಂದಿರ್ಬೋದು ಕೆಲವರು, ನಂಬಿಕೆ ಮೇಲೆ, ಆ ಇಶ್ಯೂ ಬಗ್ಗೆ ಅಲ್ಲ, ನಂಬಿಕೆ ಮೇಲೆ ಬಂದಿರ್ಬೋದು ಅಷ್ಟೇ. ಸರ್ಕಾರದ SIT ಇದು ವರದಿ ಇನ್ನು ಕೂಡ ಮಂಡನೆ ಆಗಲಿಲ್ಲ. ಮಾನ್ಯ ಡಾಕ್ಟರ್ ಪರಮೇಶ್ವರ್ ಧರ್ಮಸ್ಥಳ ಒಂದು ಪುಣ್ಯಕ್ಷೇತ್ರ. ಸಾಕಷ್ಟು ಜನರು ಭಕ್ತಿಯಿಂದ, ಸಾಕಷ್ಟು ಜನರು ಅಲ್ಲಿ ಬಂದು ಪ್ರಾರ್ಥನೆ ಮಾಡ್ತಾರೆ, ಪೂಜೆ ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಶಾಸಕರುಗಳು ಕೂಡ ಮಾಡ್ತಾರೆ. ತನಿಖೆ ನಡೀತಾ ಉಂಟಲ್ಲ. ಇಲ್ಲ ಇಲ್ಲ, ತನಿಖೆ ಅತ್ಯಂತ ಪ್ರಾಮಾಣಿಕ ಅಧಿಕಾರಿಗಳನ್ನ SIT ಟೀಮ್ನಲ್ಲಿ ಹಾಕಿದ್ದಾರೆ. ಆ? ಆ? ಯಾವ ಅರ್ಥದ ಮೇಲೆ ಹೇಳಿದ್ದಾರೆ ಗೊತ್ತಿಲ್ಲ. ಷಡ್ಯಂತ್ರ ಅನ್ನುವಂಥದ್ದು ಯಾವ ಅರ್ಥದ ಮೇಲೆ ಹೇಳಿದ್ದಾರೆ ಅಂತ ಗೊತ್ತಿಲ್ಲ. ತನಿಖೆ ಮೇಲೆ ಯಾವ ಪರಿಣಾಮನೂ ಬೀಳಿಲ್ಲ. ಮೊನ್ನೆವರೆಗೆ 13 ಹೊಂಡ ತೆಗೆಯುವವರೆಗೆ ಒಬ್ಬರು ಮಾತಾಡಿಲ್ಲ. ವೀರೇಂದ್ರ ಹೆಗ್ಡೆ ಅವರು ಸ್ವಾಗತ ಮಾಡಿದ್ದಾರೆ, ಬಿಜೆಪಿ ಅವರು ಸ್ವಾಗತ ಮಾಡಿದ್ದಾರೆ SIT ಇದನ್ನ, ಒಬ್ಬರು ಮಾತಾಡಿಲ್ಲ. ಈಗ ಹೆಚ್ಚು ನಿಮಿಷ ಅದರ ಕ್ರೆಡಿಟ್ ಏನಾದ್ರು.